ಏನು ಕಾಲಾಗ ಏನು ಕಾಲಾಗ ಏನು ಕಾಲಾಗ ಏನೈತಿ? ಇಲ್ಲೇ ಮಾಡಕತ್ತ ವಿಡಿಯೋ ನಿಂದ ಇಲ್ಲೇ ಮಾಡಕತ್ತ.
ಇಲ್ಲ ಮಾಡಿ. Hello guys, ಈ ಇವ್ರು ಏನ್ ದೊಡ್ಡ ಇದ್ರ ಗೊತ್ತಾರ ಇವತ್ತು ಏನ್ ಕಿಸ್ತ್ ವಿಡಿಯೋ ಮಾಡಕೊಂಡ್ರ ನೋಡ್ರಿ.
Hello guys, sub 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 ಅನ್ನಕ್ ಬರಲ್ದು.
ಪ್ಲೀಸ್ ಸಕ್ರಿಫೈಸ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ, ಅದನ್ನು ಮಾಡ್ರಿ, ಇದನ್ನು ಮಾಡ್ರಿ. ಬಾ ಲೇಕಲ್ಲ ಲಾ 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 ಲಾ.
ಆತೋ ನಮ್ಮ ಮುಡಿ ಮೆಸೇಜ್ ಮಾಡಿದ್ಲು. ಬಾಯ್, ಟಾಟಾ.
ಏನ್ ಮಾಡಿದ್ರ?
ನಮ್ಮ ಮುಡಿ ಮೆಸೇಜ್ ಮಾಡಿ. Hi guys,
ನಿಮ್ಮ ಅಣ್ಣ ಬಂದ.
Hi guys, new entry, new entry, new entry.
ನಿಮ್ ಸಲಾಗಿ ಏನ್ ಬೇಕು ಮಾಡ್ಬೋದ್ರಿ. ಇಲ್ಲದ ನೋಡ್ರಿ, ಇವ ಇವತ್ತು ಒಂದು ವಿಡಿಯೋ ಮಾಡಿಬಿಟ್ಟನ್ರಿ, ಸ್ಟೋರಿ ಹಾಕಿನಿ, ಎಲ್ಲಾರು ಹೋಗಿ ಫಾಲೋ ಮಾಡ್ರಿ.
ಬಾ ಮಹೇಶನ, ಬಾರೋ ಮಹೇಶನ, ನೀ ಕಾಣಿಸೋದೇ ಇಲ್ಲ ಬಿಡು, ಕತ್ತಲ.
ಇಲ್ಲೇ ನಮ್ಮ ಮಲ್ಲುಬಾಯ್ ಅವರು,
ಮಲ್ಲುಬಾಯ್, ಮಲ್ಲುಬಾಯ್
ಮಲ್ಲುಬಾಯ್ ಮಲ್ಲುಬಾಯ್ ಮಲ್ಲುಬಾಯ್.
ಬೇಡಪ್ಪ.
ಇವ ನಾಯಿ ಕಡ್ದೈತಿ ನೋಡ್ರಿ, ಇವಾಗ ನಾಯಿ ಕುಂಡ್ ಮಾಡ್ದ ಮಾಡಕತ್ತಾನ, ಅದಕ್ಕ ಫಾಲೋ ಮಾಡ್ರಿ. ಉಣ್ಣು ತಡ್ರಿ, ಹುಡ್ರು ಕಷ್ಟಪಟ್ಟು ಮಾಡಕತ್ತಿ.
ಸರಿ, ಅವ್ರು ಕಷ್ಟಪಡ್ದು ವಿಡಿಯೋ ಮಾಡೋಣ.
ಅವ್ರು ಉಟ್ಕೊಂಡ್ ಬಳೆ ಮಾಡೋದು ನಮ್ಮ ಹುಡ್ರು. ನೆಲಕ್ ಬಡದ್ರ ನೆಲಕ್ಕೆ
ಒಂದ್ ವಿಡಿಯೋ ಮಾಡೋ ಸಂಬಂಧ ಎಷ್ಟು ಕಷ್ಟ ಪಡಕತ್ತಾರ ನೋಡ್ರಿ. ಈ ಕಷ್ಟಕ್ಕರ ಸಬ್ಸ್ಕ್ರೈಬ್ ಮಾ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ತೇನೆ ನೀನು ನೋಡಿಲಿ, ಹಿಂಗ್ ಮಾಡ್ಬಿಡು, ಹಾಯ್ ಮಾಡ್ಬಿಡ್ಲಿ. ಇವ್ನ ಹೇಳ್ತಿ ಹಿಂಗ್ ಹಾಯ್ ಮಾಡ್ಲಿ ಮಾಡ್ಲೇ ಇರ.
Hi guys.
ವಿಡಿಯೋದಾಗ ಬರಕ್ ಹಂಗ ಯಾಕೆ ಮಾಡ್ತಿರ್ಲಿ?
ತಮ್ಮ ಇಲ್ಲ.
ಏಯ್ ಬಿಡು, ಬ್ಯಾಡ.
ಮಾಡ್ತೀನಿ.
ಈಗ ಏನ್ ಮಾಡಕತ್ತಿ ನಾನು?
ಹಾಯ್ ಗಾಯ್ಸ್, ನೋಡ್ರಿ ತ- ಹಂದಿ ತುಗ್ಲಿಗ.
ಏಕೆ ಸಾಕ್ ಬಿಡು ಬಸವ, ಬಸವ ಸಾಕ್ ಬಿಡು.
ಓ ರೊಟ್ಟಿ ಬಸಪ್ಪನವರು ಏನೋ ಮಾಡ್ತಾ ಇದ್ದಾರೆ.
ವಿಡಿಯೋ ಮಾಡಕ ಅದು ಬಾಡ್ಲಿ ತೋರಿಸ್ಬಿಡು.
ಓ ಓ ಓ ಬಸಪ್ಪನವ್ರೆ.
ಹಾ, ಅಷ್ಟೇ ಇರ್ಲಿಲ್ಲ.